ನೋಡಿ, ಮುದ್ದೆಗೆ ಬೋಂಡ ಮಜ್ಜಿಗೆ ಹುಳಿ ಈ ಥರ ಮಾಡ್ಕೊಳ್ಳಿ. ಫಸ್ಟ್ ನಮ್ಮೂರಲ್ಲಿದ್ದಾಗ ವಾರಕ್ಕೊಮ್ಮೆ ಆದರೂ ಮಾಡಿಸ್ತಾಯಿದ್ರು ನಮ್ಮ ತಂದೆಯವರು. ಅದು ನೆನಪಾಗಿ ಮಾಡಿದೆ ನೋಡಿ ನಾನು. ಈ ನಡುವೆ ಬಿಟ್ಬಿಟ್ಟಿದ್ವಿ. ಇವಾಗ ರುಬ್ಲಿಕ್ಕೆ ನೋಡಿ ಸಾರಿಗೆ ಕಾಯಿ ತುರಿ ಒಂದು ಸ್ವಲ್ಪ ಜಾಸ್ತಿನೇ ತಗೋಬೇಕು. ಅರಿಶಿನ, ಕಡಲೆಪಪ್ಪು, ಜೀರಿಗೆ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ನೋಡಿ. ಈ ಏನು ಸಖತ್ತು ಇದು ಬರುತ್ತೆ ಟೇಸ್ಟು. ಇನ್ನೂ ಇದಕ್ಕೆ ಟೈಮ್ ಆವಾಗ ಅಂದ್ಕೊಂಡು ಮಾಡಿದೆ ನಾನು, ಇಲ್ಲಾಂದರೆ ತೊಗರಿಬೇಳೆ ನೆನೆಸ್ಬಿಟ್ಟು ಹಾಕ್ಕೋಬೇಕು ಕಡಲೆಪಪ್ಪಿನ ಜಾಗದಲ್ಲಿ, ಇನ್ನೂ ರುಚಿ ಬರುತ್ತೆ ಅದು. ಅದೊಂದು ಸರ್ತಿ ಮಾಡಿ ಅದಕ್ಕೆ ಉಂಡೆ ಉಂಡೆ ಹುಳಿ ಮಾಡೋಣ, ಆ ಥರ ಮಾಡಿ ಇರಿ ತೋರಿಸ್ತೀನಿ. ಅದು ನುಣ್ಣಗೆ ರುಬ್ಕೊಂಡು ಬಾಣಲಿಯಲ್ಲಿ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡು ಇಂಗೂನು ಹಾಕ್ಕೋಬೇಕು. ಇವಾಗ ನೋಡಿ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಅದರೊಳಗೆ ಸ್ವಲ್ಪ ನೀರು ಹಾಕಿ, ಮೊಸರು ಎಷ್ಟು ಬೇಕೋ ಸಾರು ಎಷ್ಟು ಬೇಕೋ ನೋಡಿಕೊಂಡು ಮೊಸರು ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಇದು ನೋಡಿ ಮೊಸರು ಮಿಕ್ಸಿಗೆ ಹಾಕಿ ಹಾಕಿದ್ದೀನಿ. ಇನ್ನು ಸ್ವಲ್ಪ ಅದರಲ್ಲೇ ನೀರು ಹಾಕಿ ಮಜ್ಜಿಗೆ ಥರ ಹಾಕ್ತೀನಿ ನೋಡಿ. ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಅದಕ್ಕೆ ರೆಡಿ ಆಗೋಯ್ತು ಸಾರು. ಇದು ನೋಡಿ ಬೋಂಡಾಗೆ ಕಡಲೆ ಹಿಟ್ಟು ಒಂದು ಏಳೆಂಟು ಸ್ಪೂನು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಸಣ್ಣಗೆ ಹಚ್ಚಿದ ಈರುಳ್ಳಿ, ರೌಂಡ್ಗೆ ಹಚ್ಚಿದ ಹಸಿಮೆಣಸಿನ್ಕಾಯಿ, ಶುಂಠಿ, ಸಣ್ಣಗೆ ಹಚ್ಚಿದ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೋಬೇಕು ನೋಡಿ. ಸೋಡಾ ಒಂದು ಚಿಟಿಕೆ ಹಾಕ್ಕೋಬೇಕು. ಸೋಡಾ ಹಾಕಿಲ್ಲ ಅಂದರೆ ಗಟ್ಟಿ ಗಟ್ಟಿ ಥರ ಇರುತ್ತೆ. ಸೋಡಾ ಹಾಕ್ಕೊಳ್ಳಿ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಮೂಲಿ ಈರುಳ್ಳಿ ಬೋಂಡ ಕಲಿಸ್ಕೋತೀವಲ್ವ, ಆ ಥರ ಕಲಿಸ್ಕೋಬೇಕು. ಸಾರು ನೋಡಿ ರೆಡಿ ಆಯಿತು. ಈ ಥರ ಕಲಿಸ್ಕೊಂಡು ಇಟ್ಟು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಒಂದೊಂದೇ ಬೋಂಡ ಅದರಲ್ಲಿ ಬಿಟ್ಕೊಳ್ಳೋದಷ್ಟೇ. ಬರೀ ಬೋಂಡನೂ ತಿನ್ಕೋಬೋದಾ, ಸೈಡಿಗೆ ಸ್ವಲ್ಪ ಹಾಕ್ಕೊಂಡು ತಿನ್ಕೋಬೋದಾ. ಸಾರೊಳಗೆ ಹಾಕಿರೋದು ಅದ್ರಲ್ಲಿ ನೆಂದಿರುತ್ತಲ್ವ, ಸಖತ್ತಾಗಿರುತ್ತೆ. ಆ ಮುದ್ದೆ ಜೊತೆ ನಂಚ್ಕೊಂಡು ತಿಂತಿದ್ರೆ ಈ ಅನ್ನನೂ ಒಂದು ತುತ್ತುತ್ತೇ ಕಲ್ಸ್ಕೊಂಡು ತಿನ್ಬೇಕು ಈ ಸಾರಲ್ಲಿ, ಒಂದೇ ಸರಿ ಕಲ್ಸ್ಕೊಳ್ಳೋ ಬದಲು ಏನು ಚೆನ್ನಾಗಿರುತ್ತೆ ಗೊತ್ತಾ. ಮಾಡ್ಕೊಂಡು ನೋಡಿ ಒಮ್ಮೆ ಬೋಂಡ ಹಾಕಿ. ಮೊದಲು ಕೆಲವ್ರಿಗೆ ಗೊತ್ತಿರುತ್ತೆ, ಮಾಡ್ಕೊತಾ ಇರ್ತಾರೆ. ಈ ನಡುವೆ ಅದು ಉಂಡೆ ಹುಳಿನೂ ಬಿಟ್ಬಿಟ್ಟಿದ್ದಾರೆ ಬಿಡಿ, ತುಂಬ ಜನ ಯಾರೋ ಒಬ್ರು ಮಾಡ್ತಾರಷ್ಟೇ. ನೆನೆಸಿದ್ದೀನಲ್ವ, ಒಂದ್ಸರ್ತಿ ಈ ಥರ ಈಸಿಯಾಗಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಟೈಮ್ ಇದ್ದರೆ ತೊಗರಿಬೇಳೆ ನೆನೆಸ್ಬಿಟ್ಟು ಅದ್ರ ಜೊತೆ ಹಾಕಿ ಕಡಲೆಪಪ್ಪು ಬದಲು ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಏನು ಚೆನ್ನಾಗಿದೆ. ಅದು ಕಲಿಸ್ಕೊಂಡು ನೆನ್ ನೆನೆಯುತ್ತಲ್ಲ ಸ್ವಲ್ಪ ಹೊತ್ತು, ಆ ಬಿಸಿ ಸಾರಿಗೆ ಹಾಕ್ತೀವಲ್ವ, ಇವಾಗ ಆ ಬೋಂಡ ಘಮ ಆ ಸಾರೊಳಗೆ ಹೋಗಿ ಆ ಸಾರಂತೂ ಸಖತ್ ಘಮ ಬರುತ್ತೆ ಬಿಡಿ. ಮಾಡ್ಕೊಂಡು ನೋಡಿ, ಮಿಸ್ ಮಾಡಬೇಡಿ. ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇವಾಗ ನೋಡಿಬಿಟ್ಟು ಏನನ್ನಿಸ್ತು ಅಂತ ಮಾಡಿ. ಎಲ್ರೂ ಲೈಕ್ ಮಾಡಿ. ಎಷ್ಟು ಜನ ನೋಡಿರ್ತೀರ, ಲೈಕ್ಗಳು ಕಮ್ಮಿನೇ ಇರುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಈ ನಡುವೆ ಕೇಳ್ತಾ ಇಲ್ಲ ಅಂತ ಯಾರೂ ಲೈಕ್ಗಳು ಇಲ್ಲ. ಕೆಲವರೇ ಮಾಮೂಲಿ ನೋಡೋರು, ರೆಗ್ಯುಲರ್ ಆಗವ್ರೆ ಅಷ್ಟೇ ಕಾಮೆಂಟ್ಗಳು ಮಾಡ್ತಾ ಇದ್ದಾರೆ. ತುಂಬ ಜನ ನೋಡ್ತಾ ಇದ್ದಾರೆ, ಆದರೆ ಕಾಮೆಂಟ್ಗಳು ಕಮ್ಮಿ ಆಗಿಬಿಟ್ಟಿದೆ. ಎಲ್ಲರೂ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಏನು ಅನಿಸ್ತು ಅಂತ ಹೇಳಿ. ನಿಮ್ಗೆ ಯಾವುದನ್ನು ಅಡುಗೆ ಬೇಕಾದರೂ ಹೇಳಿ, ನನಗೆ ಗೊತ್ತಿದ್ದರೆ ಮಾಡ್ತೀನಿ.